ಕರ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ಶಲೋಮ್. ಚೆನ್ನಾಗಿದ್ದೀರಾ? ನಿಮ್ಮ ಬೈಬಲ್ ಅನ್ನು ತೆರೆಯಿರಿ. ವಿಮೋಚನೆ ಕಾಂಡ ಹದಿನಾಲ್ಕನೇ ಅಧ್ಯಾಯ ಒಂದರಿಂದ ಕೆಲವು ವಚನಗಳು. ಮತ್ತು ಯೆಹೋವನು ಮೋಶೆಗೆ ಹೇಳಿದ್ದೇನೆಂದರೆ, ಇಸ್ರಾಯೇಲ್ಯರು ಅಡ್ಡ ತಿರುಗಿ ಪೀಹಾಹೀರೋತಿನ ಪೂರ್ವ ಕಡೆಯಲ್ಲಿ, ಅಂದರೆ ಮಿಗ್ದೋಲಿಗೂ ಸಮುದ್ರಕ್ಕೂ ನಡುವೆ ಇರುವ ಬಾಳ್ಚೆಫೋನಿಗೆ ಎದುರಾಗಿ ಇಳ್ಕೊಳ್ಳಬೇಕೆಂದು ಅವರಿಗೆ ಆಜ್ಞಾಪಿಸು. ಅದರ ಎದುರಾಗಿಯೇ ಸಮುದ್ರದ ಬಳಿಯಲ್ಲಿ ಅವರು ಇಳಿದುಕೊಳ್ಳಬೇಕು. ಫರೋಹನು ಇಸ್ರಾಯೇಲ್ಯರ ಕುರಿತಾಗಿ, ಇಸ್ರಾಯೇಲ್ಯರು ದಾರಿ ತಪ್ಪಿ ಸಿಕ್ಕಾಕೊಂಡಿದ್ದಾರೆ, ಎಲ್ಲಾ ಕಡೆಯಲ್ಲಿಯೂ ಅರಣ್ಯವು ಅವರನ್ನು ಸುತ್ತಿಕೊಂಡಿದೆ ಅಂದುಕೊಂಡನು. ಹಾಗೆಯೇ ನಾನು ಫರೋಹನ ಹೃದಯವನ್ನು ಕಠಿಣಪಡಿಸುವೆನು. ಆದುದರಿಂದ ಅವನು ಅವರನ್ನು ಬೆನ್ನಟ್ಟಿ ಬರುವನು. ಆಗ ಫರೋಹನಲ್ಲಿಯೂ ಅವನ ಸೈನ್ಯದಲ್ಲಿಯೂ ಪ್ರಖ್ಯಾತಿಗೊಳ್ಳುವೆನು. ನಾನೇ ಯೆಹೋವನೆಂಬುದು ಐಗುಪ್ತ್ಯರಿಗೆ ತಿಳಿದು ಬರುವುದು ಎಂದು ಹೇಳಿದನು. ಯೆಹೋವನು ಆಜ್ಞಾಪಿಸಿದಂತೆಯೇ ಇಸ್ರಾಯೇಲರು ನಡೆದರು. ಐಗುಪ್ತ್ಯ ದೇಶದಿಂದ, ಬಂದಿ ಆಳುತನದಿಂದ, ಫರೋಹನ ಬಂಧನದಿಂದ ದೇವರು ತನ್ನ ಪ್ರಜೆಗಳಾಗಿರುವಂತಹ ಇಸ್ರಾಯೇಲ್ಯರನ್ನು ಬಿಡಿಸುತ್ತಾರೆ. ಅವರ ಸರಪಣಿಗಳನ್ನು ಕಡಿದು ಹಾಕುತ್ತಾರೆ. ಬಂದಿ ಆಳುತನದಿಂದ, ಬಂಧನದಿಂದ ಅವರನ್ನು ಬಿಡಿಸಿ ಹೊರಗೆ ತರುತ್ತಾರೆ. ಈಗ ಈ ಇಸ್ರಾಯೇಲ್ಯರು ವಾಗ್ದಾನ ಭೂಮಿಗೆ ಸೇರುವುದಕ್ಕಾಗಿ ಐಗುಪ್ತ್ಯ ದೇಶದೊಳಗಿಂದ ಹೊರಗೆ ಬರುತ್ತಾರೆ. ಈಗ ಐಗುಪ್ತ್ಯ ದೇಶದ ಬಂದಿ ಆಳುತನವಾಗಲಿ, ಫರೋಹನ ಬೆದರಿಕೆಗಳಾಗಲಿ, ಗತಕಾಲದಲ್ಲಿ ಅವರು ಅನುಭವಿಸಿರುವ ಶ್ರಮೆಗಳಾಗಲಿ ಅವರು ಎದುರಿಸುವ ಅಗತ್ಯತೆ ಇರಲಿಲ್ಲ. ಯಾಕೆಂದರೆ ಫರೋಹನ ದೇಶದಲ್ಲಿ ಅವರು ಫರೋಹನಿಗೆ ಬಂದಿಯಾಳುಗಳಾಗಿದ್ರು. ಐಗುಪ್ತ್ಯ ದೇಶದಲ್ಲಿದ್ದಾಗ ಅಲ್ಲಿ ಅವರು ಹಿಂಸೆಗೆ ಒಳಗಾಗಿದ್ರು, ಕಷ್ಟಗಳ ಪಾಲಾಗುತ್ತಾರೆ, ಶ್ರಮೆಗಳ ಪಾಲಾಗುತ್ತಾರೆ. ಆದರೆ ಈಗ ಆ ದೇಶದೊಳಗಿಂದ ಹೊರಗೆ ಬರುತ್ತಾರೆ. ನಾವು ಕೂಡ ಒಮ್ಮೆ ಪಾಪಿಷ್ಟ ಲೋಕಾನುಸಾರವಾಗಿ ಜೀವಿಸಿದೆವು, ಪಾಪಿಷ್ಟ ಚಟಗಳಿಗೆ ಬಂಧಿತರಾಗಿ ಜೀವಿಸಿದೆವು, ಸೈತಾನನ ಕೈಯಲ್ಲಿ ಬಂದಿಯಾಳುಗಳಾಗಿ ಜೀವಿಸಿದೆವು. ಅಂತಹ ನಮ್ಮನ್ನು ದೇವರು ತನ್ನ ಮಹಾಕೃಪೆಯ ನಿಮಿತ್ತ ಪಾಪ ಬಂಧನಗಳನ್ನೆಲ್ಲ ಮುರಿದು ಹಾಕಿ, ಸೈತಾನನು ನಮ್ಮ ಮೇಲೆ ನಡೆಸುತ್ತಿರುವ ಪರಮಾಧಿಕಾರವನ್ನು ತೆಗೆದುಹಾಕಿ, ಕತ್ತಲೆಯಿಂದಲೂ ಕತ್ತಲೆಗೆ ಸಂಬಂಧಪಟ್ಟ ಕ್ರಿಯೆಗಳಿಂದಲೂ ದೇವರು ನಮ್ಮನ್ನು ಬಿಡಿಸಿದ್ದಾರೆ. ಈಗ ಸೈತಾನನು ನಮ್ಮ ಮೇಲೆ ಪರಮಾಧಿಕಾರ ಚಲಾಯಿಸ್ಲಿಕ್ಕಾಗಲ್ಲ, ದೊರೆತನ ಮಾಡ್ಲಿಕ್ಕೆ ಆಗೋದಿಲ್ಲ. ಈಗ ನಾವು ವಾಗ್ದಾನ ಭೂಮಿಯಾಗಿರುವ ಪರಲೋಕದ ಕಡೆಗೆ ಪ್ರಯಾಣ ಮಾಡುತ್ತಿರುವಂತಹ ಆತ್ಮೀಕರಾಗಿದ್ದೇವೆ.
ಐಗುಪ್ತ ದೇಶ ಲೋಕಕ್ಕೆ ಸೂಚನೆಯಾಗಿದೆ. ಫರೋಹನು ಸೈತಾನನಿಗೆ ಸೂಚನೆಯಾಗಿದ್ದಾನೆ. Israel ಪ್ರಜೆಗಳು ಆತ್ಮಿಕರಾದ ನಮಗೆ ಸೂಚನೆಯಾಗಿದ್ದಾರೆ. ವಾಗ್ದಾನ ಭೂಮಿ ಪರಲೋಕಕ್ಕೆ ಸೂಚನೆಯಾಗಿದೆ. ಮೋಶೆ ಯೇಸು ಕ್ರಿಸ್ತನಿಗೆ ಸೂಚನೆಯಾಗಿದ್ದಾನೆ. ಅರ್ಥವಾಗ್ತಿದೆಯಾ? ಈಗ Israel ಪ್ರಜೆಗಳು ಐಗುಪ್ತ ದೇಶದಲ್ಲಿ ಅವರಿದ್ದಾಗ ಸುಮಾರು ನಾಲ್ಕುನೂರ ಮೂವತ್ತು ವರ್ಷಗಳವರೆಗೂ ಐಗುಪ್ತ ದೇಶದಲ್ಲಿ ಬಂದಿಯಾಳುಗಳಾಗಿದ್ರು. ಬಿಟ್ಟಿ ಕೆಲಸ ಮಾಡುತ್ತಾ ಇದ್ರು. ಬಾಯಿ ತೆರೆದ್ರೆ ಅವರಿಗೆ ಒದೆಯುತ್ತಾ ಇದ್ರು. ಬಂದಿಯಾಳುಗಳಿಗೆ ಬಾಯಿ ತೆರೆದು ಮಾತಾಡುವುದಕ್ಕಾಗಿ, ತಿರುಗಿ ಮಾತಾಡುವುದಕ್ಕಾಗಿ ಹಕ್ಕಿರಲ್ಲ. ಹಾಗಾಗಿ ಅವರಿಗೆ ಬಹಳ ಹಿಂಸೆಗೊಳಿಸುತ್ತಾ ಇದ್ರು. ಯಾರಿಗೂ ಹೇಳಿಕೊಳ್ಳುವ ಹಾಗಿರ್ಲಿಲ್ಲ, ಯಾರೂ ಅವರ ಸಮಸ್ಯೆ ತೀರಿಸುವ ಹಾಗಿರ್ಲಿಲ್ಲ. ಎಲ್ಲರೂ ಬಂದಿ ಆಳುಗಳಾಗಿದ್ರು, ಬಂದಿ ಆಳುಗಳಾಗಿ ಬದುಕುತ್ತಾ ಇದ್ರು. ಹಾಗಾಗಿ ಅವರಿಗೆ ಸಹಾಯ ಮಾಡಲು ಯಾರೂ ಇರಲಿಲ್ಲ, ಕೈಲಾದ ಸಹಾಯ ಮಾಡಲು ಇರಲಿಲ್ಲ, ಆದರಿಸಲು ಯಾರೂ ಇರಲಿಲ್ಲ, ಆದುಕೊಳ್ಳಲು ಯಾರೂ ಇರಲಿಲ್ಲ, ಆಪ್ತರಂತೂ ಯಾರೂ ಇರಲಿಲ್ಲ, ಸ್ವಂತವರು ಎನ್ನುವಂಥವರು ಯಾರೊಬ್ಬರು ಇಲ್ಲದೇ ಇರುವಂತಹ ಬಂದಿಯಾಳುತನವನ್ನು ಅವರು ಬಹಳ ಕಠಿಣವಾದ ಪರಿಸ್ಥಿತಿಯಲ್ಲಿ ಅನುಭವಿಸುತ್ತಾರೆ. ಅಂತಹ ಸಮಯದಲ್ಲಿ ದೇವರು ಮೋಶೆಯನ್ನು ಕಳುಹಿಸುತ್ತಾರೆ, ನಾಯಕನನ್ನಾಗಿ, ರಕ್ಷಕನನ್ನಾಗಿ, ಬಂದಿಯಾಳುತನದಿಂದ ಅವರನ್ನು ಬಿಡಿಸುವವನನ್ನಾಗಿ ಕಳಿಸುತ್ತಾರೆ. ಹಾಗೆಯೇ ಎರಡು ಸಾವಿರ ವರ್ಷಗಳ ಹಿಂದೆ ನಮ್ಮನ್ನು ಪ್ರಾಣ ಕೊಡುವಷ್ಟು ಪ್ರೀತಿಸಿದ ದೇವರು ಯೇಸು ಕ್ರಿಸ್ತನನ್ನು ಈ ಲೋಕಕ್ಕೆ ಕಳಿಸಿಕೊಟ್ಟಿದ್ದಾರೆ. ಎದಕ್ಕಾಗಿ? ನಮ್ಮನ್ನು ಪಾಪ ಬಂಧನದಿಂದ ಬಿಡಿಸುವುದಕ್ಕಾಗಿ, ನರಕದ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳುವುದಕ್ಕಾಗಿ, ಸೈತಾನನ ಅಧಿಕಾರ ಪರಮಾಧಿಕಾರದಿಂದ ನಮಗೆ ವಿಮುಕ್ತಿಯನ್ನುಂಟು ಮಾಡುವುದಕ್ಕೋಸ್ಕರ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದಿದ್ದಾರೆ. ರಕ್ಷಕನಾಗಿ ಆತನು ಇಳಿದು ಬಂದಿದ್ದಾನೆ. ನಾಯಕನಾಗಿ ನಿಮ್ಮನ್ನು ನನ್ನನ್ನು ಪರಲೋಕಕ್ಕೆ ನಡೆಸುವುದಕ್ಕೋಸ್ಕರ ಕಳಿಸಲ್ಪಟ್ಟಿದ್ದಾನೆ. ಈಗ ಜಾಗ್ರತೆಯಿಂದ ಕೇಳ್ರಿ. ನಾವು ರಕ್ಷಿಸಲ್ಪಟ್ಟ ನಂತರ, ಕ್ರಿಸ್ತನಿಗೆ ನಮ್ಮ ಜೀವಿತವನ್ನು ಅರ್ಪಿಸಿಕೊಟ್ಟ ನಂತರ, ಪಾಪದಿಂದ ನಾವು ಪ್ರತ್ಯೇಕಿಸಲ್ಪಟ್ಟ ನಂತರ, ದೀಕ್ಷಾಸ್ನಾನ ತೆಗೆದುಕೊಂಡ ನಂತರ, ಕಷ್ಟಗಳು, ಶ್ರಮೆಗಳು, ಇಕ್ಕಟ್ಟು ಬಿಕ್ಕಟ್ಟುಗಳು, ವ್ಯಾಧಿ ಬಾಧೆ ಎನ್ನುವಂಥವುಗಳು ಬರುತ್ತವೆಯೋ, ಕ್ರೈಸ್ತರಿಗೂ ಕೂಡ ಆಪತ್ತುಗಳು ಇರುತ್ತವೆಯೋ, ಕ್ರೈಸ್ತರಿಗೂ ಕೂಡ ಆತಂಕಗಳು ಇರುತ್ತವೆಯೋ, ಅಪಾಯಗಳು ಇರುತ್ತವೆಯೋ, ಅಸೌಕರ್ಯಗಳು ಇರುತ್ತವೆಯೋ ಎಂಬ ಪ್ರಶ್ನೆ ಒಂದು ವೇಳೆ ನಿಮಗಿರುವುದಾದರೆ ಅದಕ್ಕೆ ಉತ್ತರ ಎಸ್, ಇರುತ್ತವೆ. ನಾವು ಕ್ರಿಸ್ತನಿಗೆ ಸ್ವಂತ ರಕ್ಷಕನನ್ನಾಗಿ ಅಂಗೀಕಾರ ಮಾಡಿಕೊಂಡ ಮಾತ್ರಕ್ಕೆ ಕಷ್ಟಗಳು ಬರೋದಿಲ್ಲ, ಶ್ರಮೆಗಳು ಬರೋದಿಲ್ಲ, ಬಾಧೆಗಳು ಬರೋದಿಲ್ಲ, ವ್ಯಾಧಿಗಳು ಬರೋದಿಲ್ಲ, ಇಕ್ಕಟ್ಟು ಬಿಕ್ಕಟ್ಟು ಬರೋದಿಲ್ಲ, ಆರ್ಥಿಕ ಸಮಸ್ಯೆ ಬರೋದಿಲ್ಲ ಎಂಬುದಾಗಿ ಅಂದುಕೊಳ್ಳಬೇಡಿ. ಕ್ರಿಸ್ತನು ಇಲ್ಲದಂಥವರಿಗೆ ಯಾವ ರೀತಿ ಕಷ್ಟಗಳು ಬರುತ್ತವೆಯೋ, ಶ್ರಮೆಗಳು ಬರುತ್ತವೆಯೋ, ಬಾಧೆಗಳು ಬರುತ್ತವೆಯೋ, ಹಾಗೆಯೇ ನಮಗೂ ಕೂಡ ಕಷ್ಟಗಳು, ಶ್ರಮೆಗಳು, ಬಾಧೆಗಳು ಎನ್ನುವಂಥವುಗಳು ಸಹಜ. ಮತ್ತೆ ಅವರಿಗೂ ನಮಗೂ ಇರುವಂತಹ ವ್ಯತ್ಯಾಸವೇನೆಂದರೆ, ನಾವು ಹೊಂದಿಕೊಂಡಿರುವಂತಹ ಕಷ್ಟಗಳಿಂದ, ಶ್ರಮೆಗಳಿಂದ, ವ್ಯಾಧಿಗಳಿಂದ, ಬಾಧೆಗಳಿಂದ ಬಿಡಿಸಬಲ್ಲಂತಹ ಒಬ್ಬ ರಕ್ಷಕನಿದ್ದಾನೆ. ಆತನೇ ಕರ್ತನಾದ ಯೇಸು ಕ್ರಿಸ್ತನು. ಈಗ ಇಸ್ರಾಯೇಲ್ಯರು ಐಗುಪ್ತ್ಯ ದೇಶದೊಳಗಿಂದ ಫರೋಹನ ಬಂಧನದಿಂದ ಹೊರಗೆ ಬರುತ್ತಾರೆ. ಬಹಳ ಸಂತೋಷವಾಗಿದ್ದಾರೆ, ಕುಣಿದಾಡುತ್ತಾ ಇದ್ದಾರೆ, ಎಷ್ಟೋ ಹರ್ಷಿಸುತ್ತಾ ಉಲ್ಲಾಸಿಸುತ್ತಾ ತಮ್ಮ ಮನಸ್ಸಿನಲ್ಲಿ ಆನಂದಿಸುತ್ತಿದ್ದಾರೆ. ದೇಶವನ್ನು ಬಿಟ್ಟು ಹೊರಗೆ ಬಂದಿದ್ದಾರೆ, ಐಗುಪ್ತ್ಯವನ್ನು ಬಿಟ್ಟು ಹೊರಗೆ ಬಂದಿದ್ದಾರೆ. ಆಹಾ, ನಮಗೆ ವಿಮುಕ್ತಿಯಾಯಿತು, ಆಹಾ, ನಾವು ರಕ್ಷಿಸಲ್ಪಟ್ಟೆವು, ಆಹಾ, ನಾವು ಬಿಡುಗಡೆ ಹೊಂದಿಕೊಂಡೆವು. ಈಗ ನಾವು ಫರೋಹನಿಗೆ ಭಯಪಡುವ ಅಗತ್ಯವಿಲ್ಲ, ಐಗುಪ್ತ್ಯದ ಒಂದು ಬಂಧನವು ನಮ್ಮ ಮೇಲೆ ಪರಮಾಧಿಕಾರ ಚಲಾಯಿಸಲ್ಲ ಎಂಬುದಾಗಿ ತಂದೆ, ತಾಯಿ, ಮಕ್ಕಳು, ತಾತಂದಿರು, ಮಾವಂದಿರು ಎಲ್ಲರೂ ಸಂತೋಷಿಸುತ್ತಾ ಬರ್ತಿದ್ದಾರೆ. ನಾಯಕನಾದಂತಹ ಮೋಶೆ ಅವರೆಲ್ಲರನ್ನು ನಡೆಸುತ್ತಾ ಕರೆದುಕೊಂಡು ಹೋಗುತ್ತಿರುವ ಸಮಯದಲ್ಲಿ ದೇವರು ಮೋಶೆಗೆ ಹೇಳುತ್ತಾರೆ, ಮೋಶೆ, ಈ Israel ಪ್ರಜೆಗಳನ್ನು ಒಂದು ಸಮುದ್ರದ ಬಳಿಗೆ ಕರೆದುಕೊಂಡು ಹೋಗು ಎಂಬುದಾಗಿ ದೇವರು ಹೇಳುತ್ತಾರೆ. ಸಮುದ್ರದ ಬಳಿಗೆ ಕರೆದುಕೊಂಡು ಹೋಗು ಎಂದು ಹೇಳಿದಾಗ ದೇವರು ಹೇಳಿದ ಪ್ರಕಾರವೇ ಮೋಶೆ Israel ಪ್ರಜೆಗಳೆಲ್ಲರನ್ನು ಕೂಡ ಕೆಂಪು ಸಮುದ್ರದ ಬಳಿಗೆ ಕರೆತರುತ್ತಾನೆ. ಇವರು ಹೋಗಬೇಕಾದದ್ದೇನೋ ವಾಗ್ದಾನ ಭೂಮಿಗೆ, ಆದರೆ ಬಂದು ನಿಂತಿದ್ದೇನೋ ಕೆಂಪು ಸಮುದ್ರದ ಬಳಿಯಲ್ಲಿ. ಹಾಗಾದರೆ ಈ ಕೆಂಪು ಸಮುದ್ರ ದಾಟಿ ಹೋಗುವುದಕ್ಕಾಗಿ ಹಡಗನ್ನು ಬಳಸುವಂತವರಾಗಿದ್ದಾರೋ, ನಾವೇ ಬಳಸುವಂತವರಾಗಿದ್ದಾರೋ, ಹೇಗೆ ದಾಟುವಂತವರಾಗಿದ್ದಾರೆ? ಹೋಗಿ ಹೋಗಿ ಮೋಶೆ ನಮ್ಮನ್ನು ಈ ಸಮುದ್ರದ ಬಳಿಯಲ್ಲಿ ಕರೆತಂದಿದ್ದಾನಲ್ಲವೇ? ಈ ಸಮುದ್ರವನ್ನು ಹೇಗೆ ದಾಟಿಸ್ಲಿಕ್ಕಿದ್ದಾನೆ? ಸುಮಾರು ಇಪ್ಪತ್ತು ಲಕ್ಷಕ್ಕೂ ಅಧಿಕವಾಗಿರುವಂತಹ ಈ ಪ್ರಜೆಗಳನ್ನು ಹಡಗಿನಲ್ಲಿ ನಾವೆಯಲ್ಲಿ ದಾಟಿಸಲು ಅಷ್ಟು ಹಡಗು ನಾವೇ ಎಲ್ಲಿ ಸಿಗುತ್ತವೆ? ಅಷ್ಟಕ್ಕೂ ಮೋಶೆ ಏನ್ ಮಾಡ್ಲಿಕ್ಕಿದ್ದಾನೆ ಎಂಬುದು ಯಾರಿಗೂ ಅರ್ಥ ಆಗ್ಲಿಲ್ಲ. ಕೆಲವೊಂದು ಸಾರಿ ನಮ್ಮ ಜೀವಿತದಲ್ಲಿ ನಾವು ಅಂದ್ಕೊಂಡಿರುವ ಸ್ಥಳ ಒಂದಾಗಿರೋದಾದ್ರೆ ನಾವು ಸೇರಿಕೊಳ್ಳುವ ಸ್ಥಳ ಇನ್ನೊಂದಾಗಿರುತ್ತೆ. ನಮ್ಮ ಜೀವಿತದಲ್ಲಿ ನಾವು ಸೇರಬೇಕಂದ್ಕೊಂಡ ತೀರವೇ ಬೇರೆ, ನಾವು ಹೋಗಿ ತಲುಪುವಂತಹ ತೀರವೇ ಬೇರೆ ಆಗಿರುತ್ತೆ.
ಹೋಗಬೇಕಂದ್ಕೊಂಡದ್ದು ಒಂದಾಗಿದ್ರೆ ಹೋಗಿ ಸೇರೋದು ಇನ್ನೊಂದಾಗಿರುತ್ತೆ. ಅದು ಓದುವುದರ ವಿಷಯದಲ್ಲಾಗಿರ್ಬೋದು, ಉದ್ಯೋಗದ ವಿಷಯದಲ್ಲಾಗಿರ್ಬೋದು, ವಿವಾಹದ ವಿಷಯದಲ್ಲಾಗಿರ್ಬೋದು, ಮನೆ ಕೊಂಡ್ಕೊಳ್ಳುವ ವಿಷಯದಲ್ಲಾಗಿರ್ಬೋದು, ಉದ್ಯೋಗದ ಟ್ರಾನ್ಸ್ಫರ್ ಬಂದ ವಿಷಯದಲ್ಲಾಗಿರ್ಬೋದು. ವಾಸ್ತವದಲ್ಲಿ ನಾನಿಲ್ಲಿ ಬರಬೇಕಂದ್ಕೊಂಡಿರ್ಲಿಲ್ಲ. ನಾನು ಹೋಗ್ಬೇಕಂದಿರೋದು ಬೇರೆ ಸ್ಥಳಕ್ಕೆ, ಆದ್ರೆ ಅದೇನೋ ದೇವ್ರು ಇಲ್ಲಿಗೆ ಕರ್ತಂದಿದ್ದಾರೆ. ವಾಸ್ತವದಲ್ಲಿ ನಾನು ಆಸ್ಟ್ರೇಲಿಯಾಗೆ ಹೋಗ್ಬೇಕಂದ್ಕೊಂಡಿದ್ದೆ, ಆದ್ರೆ ದೇವರು ನನ್ನನ್ನು ಇಂಗ್ಲೆಂಡ್ಗೆ ಕರೆದೊಯ್ದಿದ್ದಾರೆ. ಈ ಕಂಪನಿಯಲ್ಲಿ ಉದ್ಯೋಗ ಸಿಗುತ್ತೆ ಅಂದ್ಕೊಂಡೆ, ಇಲ್ಲಿಗೆ ದೇವ್ರು ಕರೆದೊಯ್ತಾರ ಅಂದ್ಕೊಂಡೆ, ಆದರೆ ಆ ಕಡೆಗೆ ಅಲ್ಲದೆ ಮತ್ತೊಂದು ಕಡೆಗೆ ಕರೆದೊಯ್ದಿದ್ದಾರೆ. ಯಾಕೆ ಕರೆದೊಯ್ದಿದ್ದಾರೆ? ಈ ದಿನ ಈ ವಾಕ್ಯ ಕೇಳುವವರಲ್ಲಿ ಈ ಪ್ರಶ್ನೆ ಯಾರಿಗಾದ್ರೂ ಇದೆಯಾ? ದೇವರೇ, ಯಾಕೆ ನನಗೆ ಇಲ್ಲಿಗೆ ಕರೆತಂದಿದ್ದೀರಿ ಎಂದು? ನಿಮಗೊಂದು ವಿಷಯ ಗೊತ್ತಾ? ನಾನು ನನ್ನ ವಿದ್ಯಾಭ್ಯಾಸದ ಫೈನಲ್ ಇಯರ್ ಓದುತ್ತಿರುವಾಗ ಆ ವಿದ್ಯಾಭ್ಯಾಸದಲ್ಲಿ ಇಂಡಸ್ಟ್ರಿಯಲ್ ಟ್ರೈನಿಂಗ್ ಇತ್ತು. ಯಾವ್ದಾದರೂ ಒಂದು ಇಂಡಸ್ಟ್ರಿಯಲ್ಲಿ ನಾವು ಟ್ರೈನಿಂಗ್ ಮಾಡಬೇಕು. ಆಗ ನಾನು ರಾಯಿ ವೆಲ್ಲೂರ್ ಹತ್ತಿರ ಕಾಟ್ಪಾಡಿ ಊರ್ ಹತ್ತಿರಕ್ಕೆ ನನಗೆ ಕಳಿಸಿದ್ರು, ಅಲ್ಲಿರುವ ಇಂಡಸ್ಟ್ರಿಯಲ್ಲಿ ಫೈನಲ್ ಇಯರ್ ಟ್ರೈನಿಂಗ್ ಮಾಡುವುದಕ್ಕಾಗಿ. ಆ ಊರ್ ಹತ್ತಿರವೇ ಚಿತ್ತೂರಿತ್ತು. ನಾನು ಗತಕಾಲದಲ್ಲಿ ಚಿತ್ತೂರಿಗೆ ಹೋಗಿ ಸುವಾರ್ತೆಯನ್ನು ಸಾರುತ್ತಾ ಇದ್ದೆ. ಅಲ್ಲಿನ ಗ್ರಾಮಗಳಲ್ಲಿ ತಿರುಗಾಡುತ್ತಾ ವಾಕ್ಯವನ್ನು ಪ್ರಕಟಿಸುತ್ತಾ ಇರೋದ್ರಿಂದ ನನ್ನನ್ನು ಅಲ್ಲಿಗೆ ಕಳಿಸಿದಾಗ ನಾನು ಬಹಳ ಸಂತೋಷಿಸಿದೆ. ಯಾಕೆಂದರೆ ಪಟ್ಟಣದಲ್ಲಿ ಸುವಾರ್ತೆ ಸಾರುವುದಕ್ಕಿಂತ, ಪಟ್ಟಣದಲ್ಲಿ ವಾಕ್ಯ ಸಾರುವುದಕ್ಕಿಂತ ವೈಯಕ್ತಿಕವಾಗಿ ನನಗಿರುವ ಆಸೆ ಹಳ್ಳಿಗಳಲ್ಲಿ ಸೇವೆ ಮಾಡಬೇಕೆನ್ನುವುದು. ಯಾರೊಬ್ಬರು ಹೋಗಲಾರದ ಪ್ರಾಂತ್ಯಗಳಿಗೆ ಹೋಗಿ ಸುವಾರ್ತೆ ಪ್ರಕಟಿಸುವುದು ನನ್ನ ಆಸೆಯಾಗಿತ್ತು. ಆದಿವಾಸಿ ಪ್ರಜೆಗಳಿಗೆ, ಬೆಟ್ಟ ಗುಡ್ಡಗಳಲ್ಲಿರುವ ಪ್ರಜೆಗಳಿಗೆ ಸುವಾರ್ತೆ ಪ್ರಕಟಿಸಬೇಕು ಎಂದು ನಾನು ಆಶಿಸುತ್ತಾ ಇದ್ದೆ ಒಬ್ಬ ಸ್ಟೂಡೆಂಟ್ ಆಗಿ. ನನ್ನ ಡೈರಿಯಲ್ಲಿ ನಾನು ಬರ್ಕೊಂಡಿರೋದೇನು ಗೊತ್ತಾ? ದೇವರೇ, ಯಾರು ಹೋಗದೇ ಇರುವಂತಹ, ಹೋಗ್ಲಿಕ್ಕಾಗದೇ ಇರುವಂತಹ, ಹೋಗುವುದಕ್ಕೆ ಸಾಹಸ ಮಾಡದಂತಹ ಪ್ರಾಂತ್ಯಕ್ಕೆ ನನ್ನನ್ನು ಕಳುಹಿಸು. ಪ್ರಾಣ ಅಪಾಯದಲ್ಲಿಟ್ಟಿಯಾದರೂ ಆ ಪ್ರಾಂತ್ಯಕ್ಕೆ ಹೋಗಿ ಸುವಾರ್ತೆ ಸಾರುತ್ತೇನೆ ಎಂದು ನನ್ನ ಡೈರಿಯಲ್ಲಿ ಬರ್ಕೊಂಡಿದ್ದೇನೆ. ಇಂಗ್ಲಿಷ್ನಲ್ಲಿ send me to the darkest spot on the earth, I will go and serve you. ಬಹಳ ಕತ್ತಲೆಯುಳ್ಳ, ಕಾರ್ಗತ್ತಲುಳ್ಳಂತಹ ಪ್ರಾಂತ್ಯಕ್ಕೆ ಪ್ರಜೆಗಳ ಮಧ್ಯದಲ್ಲಿ ನನ್ನನ್ನು ಕಳುಹಿಸು ದೇವರೇ, ಅಲ್ಲಿಗೆ ಹೋಗಿ ನಾನು ಸೇವೆ ಮಾಡುತ್ತೇನೆ ಎಂದು ನಾನು ನನ್ನ ಡೈರಿಯಲ್ಲಿ ಬರ್ಕೊಂಡಿದ್ದೇನೆ. ಅದು ನನ್ನ ಆಸೆಯಾಗಿತ್ತು. ಆದರೆ ಸಡನ್ ಆಗಿ ತಮಿಳುನಾಡಿನಲ್ಲಿರುವಂತಹ ಇಂಡಸ್ಟ್ರಿಯನ್ನು ಹೊರತುಪಡಿಸಿ ಹೈದರಾಬಾದ್ನಲ್ಲಿರುವಂತಹ ಇಂಡಸ್ಟ್ರಿಗಳಿಗೆ ನನಗೆ ಟ್ರಾನ್ಸ್ಫರ್ ಬಂತು. ನಂಬಿ ಪ್ರಿಯರೇ, ನಾನು ತಮಿಳುನಾಡಿನಿಂದ ಹೈದರಾಬಾದ್ಗೆ ಬರುತ್ತಿರುವಾಗ ಆ ಮಾರ್ಗದ ಪ್ರಯಾಣದಲ್ಲೆಲ್ಲ ಬಹಳ ಅತ್ತೆ, ಅಳುತ್ತಲೇ ಇದ್ದೆ. ಯಾಕೆಂದರೆ ಚಿತ್ತೂರು ಹತ್ತಿರದಲ್ಲೇ ಇತ್ತು. ಆ ಚಿತ್ತೂರ ಸುತ್ತಮುತ್ತಲಿರುವ ಹಳ್ಳಿ ಪಳ್ಳಿಗಳಿಗೆ ಅದಕ್ಕಿಂತ ಮುಂಚೆ ಹೋಗಿ ಸುವಾರ್ತೆ ನಾನು ಸಾರುತ್ತಾ ಇದ್ದೆ.
ಕರ್ತನೆ, ಚಿತ್ತೂರ್ ಹತ್ತಿರ ಇರುವ ಹಳ್ಳಿ ಪಳ್ಳಿಗಳಲ್ಲಿ ಸೇವೆ ಮಾಡುವುದಕ್ಕಾಗಿ ಆ ಕಾಟ್ಪಾಡಿ ಇಲ್ಲವೇ ರಾಯವೆಳ್ಳಿ ಎಂಬ ಪ್ರಾಂತ್ಯ ಬಹಳ ಅನುಕೂಲವಾಗಿತ್ತು. ಒಂದು ಗಂಟೆ ಒಂದೂವರೆ ಗಂಟೆ ಪ್ರಯಾಣ ಅಷ್ಟೇ ಚಿತ್ತೂರಿನಲ್ಲಿರುವ ಹಳ್ಳಿ ಊರುಗಳಿಗೆ ಹೋಗಬಹುದಿತ್ತು. ಚೆನ್ನಾಗಿ ಸಾಯಂಕಾಲ ವೇಳೆಯಲ್ಲಿ ಹೋಗಿ ನಾನು ಸುವಾರ್ತೆ ಸಾರಬಹುದು ಆ ಹಳ್ಳಿಗಳಲ್ಲಿ ಅಂದುಕೊಂಡು ಸಂತೋಷದಿಂದ ತಮಿಳುನಾಡಿಗೆ ಬಂದರೆ, ಯಾಕೆ ನನಗೆ ಹೈದರಾಬಾದ್ಗೆ ಕರೆದೊಯ್ತಾ ಇದ್ದೀರಿ, ಪಟ್ಟಣ ಬೇಡ ದೇವರೇ ಎಂದು ನಾನು ಹೇಳಿದ್ದೇನಲ್ಲವೇ? ಹಳ್ಳಿ ಊರುಗಳಲ್ಲಿಯೋ ಇಲ್ಲವೇ ಅಡವಿಗಳಲ್ಲಿಯೋ ಇಲ್ಲವೇ ಬೆಟ್ಟ ಪ್ರದೇಶಗಳಲ್ಲಿ ಸೇವೆ ಮಾಡಲು ಆಶಿಸುತ್ತಿರುವ ನನ್ನನ್ನು ಹೈದರಾಬಾದ್ಗೆ ಯಾಕೆ ಕರ್ತರ್ತಾ ಇದ್ದೀರಿ ದೇವರೇ ಎಂದು ಭಯಂಕರವಾಗಿ ಅಳುತ್ತಾ ಬಂದೆ. ಅಳುವುದು ಮಾತ್ರವಲ್ಲ, ಹೈದರಾಬಾದ್ಗೆ ಬಂದ ನಂತರ ಬೈಬಲೇ ಮುಟ್ಟಲಿಲ್ಲ, ಪ್ರಾರ್ಥನೆ ಮಾಡಲಿಲ್ಲ. ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಒಂದು ವಾರವಲ್ಲ, ಸುಮಾರು ಒಂದು ತಿಂಗಳಿನವರೆಗೂ ಬೈಬಲ್ ತಂಟೆಗೆ ಹೋಗ್ಲಿಲ್ಲ, ಪ್ರಾರ್ಥನೆ ತಂಟೆಗೆ ಹೋಗ್ಲಿಲ್ಲ. ಆದರೆ ದೇವರ ಮೇಲೆ ಮುನಿಸಿದೆ ನಾನು. ಯಾರ ಮೇಲೆ? ದೇವರ ಮೇಲೆ ಮುನಿಸಿದೆ. ನನಗೆ ಯಾಕೆ ದೇವರೇ ನೀನು ಇಲ್ಲಿಗೆ ಕರೆತಂದೆ? ಪಟ್ಟಣಕ್ಕೆ ಬರುವುದು ನನಗಿಷ್ಟವಿಲ್ಲ. ಹಳ್ಳಿ ಊರುಗಳಿಗೆ ಹೋಗಿ ನಾನು ಸುವಾರ್ತೆ ಸಾರಬೇಕೆಂದು ಆಶಿಸಿದರೆ, ಅದಕ್ಕೆ ನನ್ನ ಶರೀರವನ್ನು ನಾನು ಸಿದ್ಧಪಡಿಸಿಕೊಂಡರೆ ನನ್ನನ್ನು ಇಲ್ಲಿಗೆ ಕರೆತರುತ್ತೀರೋ ನೀವು ಎಂಬುದಾಗಿ ಕಣ್ಣೀರಿಟ್ಟೆ. ಪ್ರಿಯ ಸಹೋದರ ಸಹೋದರಿಯರೇ, ನಾನು ಈ ಪಟ್ಟಣಕ್ಕೆ ಬಂದಾಗ ಪಟ್ಟಣದಲ್ಲಿ ಸೇವೆ ಮಾಡಬೇಕು, ಪಟ್ಟಣದಲ್ಲಿ ಸಭೆ ಸ್ಥಾಪಿಸಬೇಕು, ಪಟ್ಟಣದಲ್ಲಿ ದೊಡ್ಡ ಸೇವಕನಾಗಬೇಕೆಂಬ ಆಲೋಚನೆ ಸ್ವಲ್ಪವೂ ಇರಲಿಲ್ಲ. ನಾನು ಹಳ್ಳಿ ಪಳ್ಳಿಗಳಲ್ಲಿ ಸೇವೆ ಮಾಡಬೇಕೆಂದು ಆಶಿಸಿದೆ. ಪ್ರಾಮುಖ್ಯವಾಗಿ ಬೆಟ್ಟ ಗುಡ್ಡಗಳಲ್ಲಿ ಆದಿವಾಸಿಗಳ ಮಧ್ಯದಲ್ಲಿ ಸೇವೆ ಮಾಡಬೇಕು, ಸುವಾರ್ತೆ ಸಾರಬೇಕೆಂದು ಬಹಳವಾಗಿ ಆಶಿಸಿದವನಾಗಿದ್ದೆ. ಸುಖಕ್ಕಾಗಲಿ ಸೌಖ್ಯಕ್ಕಾಗಲಿ ಪ್ರೀತಿಸುವವನಂತೆ ನಾನು ತರಬೇತಿ ಹೊಂದಲಿಲ್ಲ. ಕಾಲೇಜಿನಲ್ಲಿರುವಾಗಲೇ ಒಂದು ಅಡವಿಯಲ್ಲಿ ಸೇವೆ ಮಾಡುವುದಕ್ಕಾಗಿ, ಬೆಟ್ಟ ಗುಡ್ಡಗಳಲ್ಲಿ ಸೇವೆ ಮಾಡುವುದಕ್ಕಾಗಿ ಹೊಂದಬೇಕಾದ ತರಬೇತಿಯನ್ನೆಲ್ಲ ನಾನು ಹೊಂದಿಕೊಂಡಿದ್ದೆ. ಹಾಗೆ ತರಬೇತಿ ಹೊಂದಿಕೊಳ್ಳುತ್ತಿರುವ ಸಮಯದಲ್ಲಿಯೇ ನಾನು ನಾನ್ ವೆಜ್ ತಿನ್ನುವುದನ್ನು ಬಿಟ್ಟುಬಿಟ್ಟೆ. ಚಿಕನ್ ಆಗಲಿ, ಮಟನ್ ಆಗಲಿ, ಫಿಶ್ ಆಗಲಿ, ನನ್ನ ಕಾಲೇಜಿನಲ್ಲಿ ಎಲ್ಲಾ ವಿಧವಾದ ವೆರೈಟೀಸ್ ಆಹಾರ ಇರ್ತಾ ಇತ್ತು, ಅವೆಲ್ಲ ತಿನ್ನುವುದನ್ನು ಬಿಟ್ಟೆ. ಅಡವಿ ಪ್ರದೇಶಕ್ಕೆ ಹೋದ್ರೆ ಇವೆಲ್ಲ ಇರೋದಿಲ್ಲ ಎಂಬುದಾಗಿ ಕೇವಲ ತರಕಾರಿ ಅಷ್ಟೇ ತಿನ್ನುತ್ತಿದ್ದೆ. ಆನಂತರ ದೇವರು ನನ್ನ ಹೃದಯದಲ್ಲಿ ಪ್ರೇರೇಪಣೆ ಇಟ್ಟರು, ಒಳ್ಳೊಳ್ಳೆ ತರಕಾರಿ ತಿನ್ನುತ್ತಾ ಇದ್ದಿ, ಅಡವಿಯಲ್ಲಿ ಒಳ್ಳೊಳ್ಳೆ ತರಕಾರಿ ನಿನಗೆ ಸಿಗುತ್ತದೋ, ಚೆನ್ನಾಗಿ ನಿನಗೆ ಅಡಿಗೆ ಮಾಡಿ ಕೊಡ್ತಾರೋ ಎಂದು ಪ್ರೇರೇಪಿಸಿದರೆ ತರಕಾರಿ ತಿನ್ನುವುದನ್ನು ಬಿಟ್ಟೆ. ಕೇವಲ ಅನ್ನ ರಸಮು ಅಷ್ಟೇ ತಿನ್ನುತ್ತಾ ಇದ್ದೆ. ಒಂದು ವೇಳೆ ಅಡವಿಯಲ್ಲಿ ಬೆಟ್ಟದಲ್ಲಿ ರಸಂ ಇಲ್ಲದಿದ್ರೆ ಏನ್ ಮಾಡುತ್ತಿ ಎಂದು ಪ್ರೇರೇಪಿಸಿದ್ರೆ ರಸಂ ಕೂಡ ಬಿಟ್ಟು ಅನ್ನದಲ್ಲಿ ನೀರು ಹಾಕೊಂಡು ತಿನ್ನುತ್ತಾ ಇದ್ದೆ. ಎಲ್ಲರೂ ಪಂಚಭಕ್ಷ ಮೃಷ್ಟನ್ನ ತಿನ್ನುತ್ತಿರುವಾಗ ನಾನೇನೋ ತಟ್ಟೆಯಲ್ಲಿ ನೀರು ಹಾಕೊಂಡು ಅನ್ನ ನೀರು ತಿನ್ನುವಾಗ ಫ್ರೆಂಡ್ಸ್ ಬೈತಾ ಇದ್ರು, ನಿನಗೇನಾಗಿದೆ ಕಣೋ, ಮತದ ಹುಚ್ಚು ನಿನಗೆ ಬಹಳ ಹಿಡಿದಿದೆ, ಈ ವಯಸ್ಸಲ್ಲಿ ಚೆನ್ನಾಗಿ ತಿನ್ಬೇಕಾದ ವಯಸ್ಸಲ್ಲಿ ಯಾಕೆ ಅನ್ನ ನೀರು ತಿನ್ನುತ್ತಿ ಎಂಬುದಾಗಿ ಬಹಳ ಬೈತಾ ಇದ್ರು. ಇನ್ಮೇಲೆ ಯಾಕೆ ಇವರಿಂದ ಬೈಸ್ಕೊಳ್ಬೇಕು ಅಂದ್ಕೊಂಡು ಅವರೆಲ್ಲ ಊಟ ಮಾಡಿ ಹೋದ ನಂತರ ನಾನು ಒಬ್ಬನೇ ಹೋಗಿ ಆ ಕ್ಯಾಂಟೀನ್ ನಲ್ಲಿರುವ ಮೆಸ್ಸಿಗೆ ಹೋಗಿ ತಕ್ಷಣವೇ ಸ್ವಲ್ಪ ಅನ್ನ ಹಾಕಿಕೊಂಡು ಅನ್ನದಲ್ಲಿ ನೀರು ಹಾಕಿಕೊಂಡು ನೀರಿನೊಂದಿಗೆ ಊಟ ಮಾಡ್ತಿದ್ದೆ. ಹಾಗೆ ತಿನ್ನುತ್ತಾ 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 ಇರುವುದರಿಂದ ನನ್ನ ನಾಲಿಗೆ ರುಚಿಯನ್ನೇ ಕಳ್ಕೊಂಡಿತು. ಅಂದರೆ ನನಗೆ ಮದುವೆ ಆಗಿ ಇಪ್ಪತ್ತೈದು ವರ್ಷ ದಾಟಿದೆ. ಬೇಕಾದ್ರೆ ನನ್ನ ಹೆಂಡತಿಗೆ ಕೇಳ್ ನೋಡಿ, ದೈವ ಸೇವಕರಾದ ಸತೀಶಯ್ಯ ಅವರು ಇಷ್ಟಪಟ್ಟು ತಿನ್ನುವ ಕರಿ ಯಾವ್ದಾದ್ರೂ ಇದೆಯಾ ಎಂದು ಕೇಳಿ ನೋಡಿ. ಇದುವರೆಗೂ ನನ್ನ ಹೆಂಡತಿಗೂ ಗೊತ್ತಿಲ್ಲ ನನಗೆ ಇಷ್ಟವಾದ ಕರಿ ಯಾವುದೆಂದು. ಯಾಕೆಂದ್ರೆ ನನ್ನ ಇಷ್ಟವನ್ನೆಲ್ಲ, ನನ್ನ ಸುಖವನ್ನೆಲ್ಲ, ನನ್ನ ಸೌಖ್ಯವನ್ನೆಲ್ಲ, ಇವುಗಳನ್ನೆಲ್ಲ ಬಿಟ್ಟು ಬಿಟ್ಟು ಅಡವಿಯಲ್ಲಿ, ಬೆಟ್ಟ ಪ್ರದೇಶಗಳಲ್ಲಿ ಸೇವೆ ಮಾಡಬೇಕೆಂದು ನನ್ನನ್ನು ನಾನು ತರಬೇತಿ ಹೊಂದಿದ ಸೇವಕನಾಗಿದ್ದೇನೆ. ಅಂತಹ ಸಮಯದಲ್ಲಿ ದೇವರು ನನಗೆ ಹೈದರಾಬಾದ್ಗೆ ಕರೆತಂದ್ರು. ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮ ಜೀವಿತದಲ್ಲಿ ಇಂತಹ ಪರಿಸ್ಥಿತಿಯಿಂದ ನಿಮ್ಮಲ್ಲಿ ಯಾರಾದರೂ ಹಾದು ಹೋಗ್ತಾ ಇದ್ದೀರಾ? ನಾನು ಇಲ್ಲಿಗೆ ಬರಬೇಕಂದ್ಕೊಂಡಿರ್ಲಿಲ್ಲ, ಆದ್ರೆ ಯಾಕೆ ದೇವರು ಇಲ್ಲಿಗೆ ಕರೆತಂದಿದ್ದಾರೆ? ಈ ಉದ್ಯೋಗ ಮಾಡಬೇಕಂದ್ಕೊಂಡಿರ್ಲಿಲ್ಲ, ಆದ್ರೆ ಯಾಕೆ ದೇವರು ಈ ಉದ್ಯೋಗವನ್ನೇ ಕೊಟ್ಟಿದ್ದಾರೆ? ಈ ಕೋರ್ಸ್ ತೆಗೆದುಕೊಳ್ಳಬೇಕಂದ್ಕೊಂಡಿರ್ಲಿಲ್ಲ, ಆದ್ರೆ ಯಾಕೆ ದೇವರು ಇದೇ ಕೋರ್ಸ್ ಅನ್ನು ಕೊಟ್ಟಿದ್ದಾರೆ? ಈ ಮದುವೆ ಮಾಡಿಕೊಳ್ಳಬೇಕಂದ್ಕೊಂಡಿರ್ಲಿಲ್ಲ, ಯಾಕೆ ದೇವರು ಇಂತಹ ಗಂಡನನ್ನು ಕೊಟ್ಟಿದ್ದಾರೆ ಎಂದು ಹೀಗೆ ಕೆಲವೊಂದು ಸಾರಿ ನೀವು ಕೋರಿಕೊಂಡಂತಹ ತೀರವನ್ನಲ್ಲದೆ ದೇವರು ಕೋರಿಕೊಂಡಂತಹ ತೀರಕ್ಕೆ ನಿಮ್ಮನ್ನು ಕೊಂಡೊಯ್ತಾರೆ. ನಿಮಗೆ ನೋವುಂಟು ಮಾಡುವುದಕ್ಕಾಗಲಿ, ಗಾಯ ಉಂಟು ಮಾಡುವುದಕ್ಕಾಗಲಿ, ಬಾಧೆ ಉಂಟು ಮಾಡುವುದಕ್ಕಾಗಲಿ ಅಲ್ಲ. ಹೈದರಾಬಾದ್ಗೆ ಬಂದ ಆರಂಭದಲ್ಲಿ ದೇವರೊಂದಿಗೆ ಬೇಸರಗೊಂಡು ಮುನಿಸಿ ಪ್ರಾರ್ಥಿಸುವುದನ್ನು ಬಿಟ್ಟೆ, ಬೈಬಲ್ ಓದುವುದನ್ನು ಬಿಟ್ಟೆ. ಕಾರಣವೇನೆಂದ್ರೆ, ಯಾಕೆ ದೇವರು ಇಲ್ಲಿಗೆ ಕರ್ತಂದೆ, ಹೈದರಾಬಾದ್ಗೆ ಯಾಕೆ ಕರ್ತಂದೆ ನನಗೆ? ಆದರೆ ಈ ದಿನ ಯಾವ ಸ್ಥಿತಿಯಲ್ಲಿದ್ದೇನೋ ಅದಕ್ಕಾಗಿಯೇ ಕರ್ತಂದಿದ್ದಾರೆ ಎಂದು ಆ ದಿನ ಗೊತ್ತಿರಲಿಲ್ಲ ಫ್ರೆಂಡ್ಸ್. ಎದಕ್ಕಾಗಿ ಕರೆತಂದಿದ್ರು? ಇಂಥ ಅದ್ಭುತವಾದ ಸಭೆ ಸ್ಥಾಪಿಸುವುದಕ್ಕಾಗಿ ಕರೆತಂದಿದ್ದಾರೆ. ಇಂಥ ಅದ್ಭುತವಾದ ಆತ್ಮಿಕರಿಗೆ ಶುದ್ಧವಾದ ವಾಕ್ಯ ಸಾರುವುದಕ್ಕಾಗಿ ಕರೆತಂದಿದ್ದಾರೆ. ಕಲ್ವರಿ ಸ್ವರದ ಮೂಲಕ ಕೋಟ್ಯಾಂತರ ಜನರಿಗೆ ಅನೇಕ ಭಾಷೆಗಳಲ್ಲಿ ಜೀವವುಳ್ಳ ದೇವರನ್ನು ಪ್ರಕಟಿಸುವುದಕ್ಕಾಗಿ ಕರೆತಂದಿದ್ದಾರೆ. ಒಂದು ವೇಳೆ ನಾನೇನಾದರೂ ಅಡವಿಗಾಗಲಿ ಬೆಟ್ಟ ಪ್ರದೇಶಕ್ಕಾಗಲಿ ಹೋಗಿದ್ದೇ ಆದರೆ ಒಂದು ಸಣ್ಣ ಗುಡಿಸಲಿನಲ್ಲಿ ಇದ್ದುಕೊಂಡು ಸೇವೆ ಮಾಡುತ್ತಿದ್ದೇನೇನೋ. ದೇವರ ಆಲೋಚನೆಗಳು ನಮ್ಮ ಆಲೋಚನೆಗಳಿಗಿಂತಲೂ ಬಹುದೊಡ್ಡದಾಗಿವೆ. ಅಂದರೆ ಬೆಟ್ಟದಲ್ಲಾಗಲಿ ಇಲ್ಲವೇ ಗುಡ್ಡದಲ್ಲಾಗಲಿ ಇಲ್ಲವೇ ಗುಡಿಸಲಲ್ಲಿದ್ದು ಸೇವೆ ಮಾಡುವುದು ತಪ್ಪೆಂದು ಹೇಳ್ತಾ ಇಲ್ಲ ಪ್ರಿಯರೇ. ಅಲ್ಲಿದ್ದಿದ್ದೇ ಆದರೆ ಕೇವಲ ನಾಲ್ಕು ಜನಕ್ಕಾಗಲಿ, ನಲವತ್ತು ಜನಕ್ಕಾಗಲಿ, ನಾನೂರು ಜನಕ್ಕಾಗಲಿ ವಾಕ್ಯ ಸಾರುತ್ತಿದ್ದೇನೇನೋ. ಆದರೆ ಈ ದಿನ ಲಕ್ಷಾಂತರ ಜನರಿಗೆ, ಕೋಟ್ಯಾಂತರ ಜನರಿಗೆ ವಾಕ್ಯ ಸಾರುವಂತಹ ಮಹಾಧನ್ಯತೆ, ಮಹಾಕೃಪೆ ದೇವರ ಉದ್ದೇಶದಲ್ಲಿ ಅಡಕವಾಗಿತ್ತು. ಅದಕ್ಕಾಗಿಯೇ ಪ್ರಿಯ ಸಹೋದರ ಸಹೋದರಿಯರೇ, ಈ ಆತ್ಮಿಕ ಪ್ರಯಾಣದಲ್ಲಿ ನೀವು ಅಂದುಕೊಂಡದ್ದು ಯಾವುದು ಆಗದೇ ಇರುವಾಗ, ನೀವು ಕೋರಿಕೊಂಡದ್ದನ್ನು ಹೊಂದಿಕೊಳ್ಳದೇ ಇರುವಾಗ, ನೀವು ಆಶಿಸಿದ್ದನ್ನು ಪಡೆದುಕೊಳ್ಳದೇ ಇರುವಾಗ ನಿರಾಶರಾಗಬೇಡಿ. ಯಾಕೆಂದರೆ ದೇವರ ಆಲೋಚನೆಗಳು ನಮ್ಮ ಆಲೋಚನೆಗಳಿಗಿಂತಲೂ ದೊಡ್ಡದಾಗಿವೆ. ಆತನ ಆಲೋಚನೆಗಳು ಆಕಾಶಕ್ಕಿಂತಲೂ ಉನ್ನತವಾಗಿವೆ, ಸಮುದ್ರದಷ್ಟು ಆಳವಾಗಿವೆ. ಅವು ನಮಗೆ ಅರ್ಥವಾಗದೇ ಇರಬಹುದು. ದೇವರು ನಮ್ಮ ಜೀವಿತದಲ್ಲಿ ಮಾಡುವ ಕಾರ್ಯಗಳು ಅರ್ಥವಾಗದೇ ಇರುವಾಗ ಅಪಾರ್ಥ ಮಾಡಿಕೊಳ್ಳದಂತೆ ದೇವರಿಗೆ ವಿಧೇಯರಾದರೆ ಒಳ್ಳೆಯದು. ಒಂದು ವಾರ ಪ್ರಾರ್ಥಿಸಲಿಲ್ಲ, ಎರಡು ವಾರ ಪ್ರಾರ್ಥಿಸಲಿಲ್ಲ, ಮೂರು ವಾರ ಪ್ರಾರ್ಥಿಸಲಿಲ್ಲ, ನಾಲ್ಕು ವಾರ ಪ್ರಾರ್ಥಿಸಲಿಲ್ಲ.
ದೇವರೊಂದಿಗೆ ನಮ್ಮ ಜೀವಿತ ಅಂಟಿಕೊಂಡಿರುವಾಗ ಎಷ್ಟು ಕಾಲ ನಾವು ಮಾತಾಡಲಾರದೆ ಇರ್ಲಿಕ್ಕಾಗತ್ತೆ ಹೇಳಿ? ಕೆಲವು ಸಾರಿ ಗಂಡ ಹೆಂಡತಿಯರಿಗೆ ಮನಸ್ತಾಪ ಉಂಟಾಗ್ತವೆ. ಗಂಡನಿಗೆ ಹೆಂಡತಿಯನ್ನು ಕಂಡ್ರೆ ಇಷ್ಟ, ಹೆಂಡತಿಗೆ ಗಂಡನನ್ನು ಕಂಡ್ರೆ ಇಷ್ಟ. ಒಬ್ಬರಿಗೊಬ್ಬರು ಇಷ್ಟಪಡ್ತಾ ಇರ್ತಾರೆ. ಆದಾಗ್ಯೂ ಮನಸ್ತಾಪ ಬರ್ತವೆ. ಹಾಗೆ ಮನಸ್ತಾಪ ಬಂದಾಗ ಒಂದು ದಿನ, ಎರಡು ದಿನ, ಒಂದು ವಾರ ಕಳೆದ ನಂತರ ಹೆಂಡತಿ ಗಂಡ ನನ್ನೊಂದಿಗೆ ಮಾತಾಡ್ತಾನೇನೋ ಮಾತಾಡ್ತಾನೇನೋ ನೋಡೋಣ ಎಂದು ಯೋಚಿಸಿ ನೋಡ್ತಾ ಇರ್ತಾಳೆ. ಆಚೆ ಕಡೆ ಗಂಡನು ಕೂಡ ಅವಳೇ ಮಾತಾಡ್ತಾಳೆ ಅನ್ನೋ ನೋಡೋಣ, ಅವಳೇ ಮಾತಾಡ್ತಾಳೆ ಅನ್ನೋ ನೋಡೋಣ, ಅವಳೇ ಮಾತಾಡ್ತಾಳೆ ಅನ್ನೋ ನೋಡೋಣ ಎಂದು ಗಂಡ ಎದುರು ನೋಡ್ತಾನೆ. ಬೆಳಗ್ಗೆ ಎದ್ದ ತಕ್ಷಣ ಹೆಂಡತಿ ಮಾತಾಡಿದ್ರೆ ಚೆನ್ನಾಗಿತ್ತೇನೋ, ಹೆಂಡತಿ ಮಾತಾಡಿದ್ರೆ ಚೆನ್ನಾಗಿತ್ತು ಎಂದು ಗಂಡ ಅಂದ್ಕೊಳ್ತಾ ಇರ್ತಾನೆ. ಹೆಂಡತಿ ಏನ್ ಅಂದ್ಕೊಳ್ತಾಳೆ? ತಟ್ಟೆಗೆ ಟಿಫಿನ್ ಹಾಕು ಅಂದ್ರೆ ಎಷ್ಟು ಚೆನ್ನಾಗಿರುತ್ತೆ, ಟಿಫಿನ್ ಬಡಿಸ್ತಿದ್ದೆ. ಕಾಫಿ ಕೊಡು ಅಂತ ಕೇಳಿದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತು, ಕಾಫಿ ಕೇಳ್ತಾ ಇಲ್ವಲ್ಲ, ಮಾತಾಡಲ್ವಲ್ಲ ಮಾತಾಡಲ್ವಲ್ಲ. ಇಲ್ಲವೇ ಮಲಗುವ ಸಮಯದಲ್ಲಿ ನನ್ನೊಂದಿಗೆ ಮಾತಾಡಿದ್ರೆ ಚೆನ್ನಾಗಿತ್ತು ಎಂದು ಹೆಂಡತಿ ಅಂದ್ಕೊಳ್ತಾಳೆ, ನನ್ನೊಂದಿಗೆ ಮಾತಾಡಿದ್ರೆ ಚೆನ್ನಾಗಿತ್ತು ಎಂದು ಗಂಡ ಅಂದ್ಕೊಳ್ತಾನೆ. ಅಷ್ಟಕ್ಕೂ ಅವರಿಬ್ಬರ ನಡುವೆ ಒಬ್ಬರ ಮೇಲೆ ಒಬ್ಬರಿಗೆ ಏನಿದೆ ಹೇಳಿ? ಏನಿದೆ? ಹಲೋ, ನನಗೂ ಮದುವೆ ಆಗಿದೆ ರೀ, ಅರ್ಥವಾಯ್ತಾ? ಇಂತಹ ಅನುಭವ ನನ್ನ ಜೀವಿತದಲ್ಲೂ ಕೂಡ ಇವೆ. ಅದಕ್ಕೆ ನಿಮ್ಮ ಕಣ್ಣಿಗೆ ಕಂಡಂತೆಯೇ ಹೇಳ್ತಿದ್ದೇನೆ. ಎಷ್ಟು ಕಾಲ ದೂರ ಇರ್ಲಿಕ್ಕಾಗತ್ತೆ ಪ್ರೀತಿಸಿದ ದೇವರಿಂದ? ಒಂದು ತಿಂಗಳು ದೇವರಿಗೆ ಮಾತಾಡಿಕೊಳ್ಳಬಾರದೆಂದು ಹಠ ಹಿಡಿದು ನಾನು ಒಂದು ತಿಂಗಳಾದ ನಂತರ ತಾಳಲಿಕ್ಕಾಗ್ಲಿಲ್ಲ. ಬಂದು ಯೇಸುವಿನ ಪಾದ ಗಟ್ಟಿಯಾಗಿ ಹಿಡ್ಕೊಂಡು ಕಣ್ಣೀರಿಟ್ಟೆ. ಕರ್ತನೆ, ನನ್ನ ಇಷ್ಟಕ್ಕಿಂತಲೂ ನಿನ್ನ ಇಷ್ಟವೇ ಶ್ರೇಷ್ಠವಾಗಿದೆ, ನನ್ನ ಚಿತ್ತಕ್ಕಿಂತಲೂ ನಿನ್ನ ಚಿತ್ತವೇ ಸಂಪೂರ್ಣವಾಗಿದೆ. ಎದಕ್ಕಾಗಿ ಇಲ್ಲಿಗೆ ತಂದಿದ್ದೀರೆಂದು ನನಗೆ ಗೊತ್ತಿಲ್ಲ, ಆದರೆ ಸಂಪೂರ್ಣವಾಗಿ ನನ್ನನ್ನು ನಾನು ನಿಮ್ಮ ಚಿತ್ತಕ್ಕೆ ಒಪ್ಪಿಸಿಕೊಳ್ಳುತ್ತಿದ್ದೇನೆ ಎಂದು ಹೇಳಿ ನನ್ನ ಜೀವಿತ ಒಪ್ಪಿಸಿಕೊಟ್ಟೆ. ಆತನ ಚಿತ್ತ ಎಷ್ಟು ದೊಡ್ಡದಾಗಿದೆ ಎಂದು, ಆತನ ಉದ್ದೇಶ ಎಷ್ಟು ಶ್ರೇಷ್ಠವಾಗಿವೆ ಎಂದು ಈ ದಿನ ಪ್ರಪಂಚ ನೋಡುತ್ತಾ ಇದೆ. ಪ್ರಪಂಚ ದೇಶದಲ್ಲಿರುವ ಸೇವಕರು ಗಮನಿಸುತ್ತಿದ್ದಾರೆ. ಪ್ರಪಂಚದಲ್ಲಿರುವ ದೊಡ್ಡ ದೊಡ್ಡ ಸಭೆಗಳವರು ನಮ್ಮ CalvaryTemple ಅನ್ನು ನೋಡುತ್ತಿದ್ದಾರೆ. ಶುದ್ಧವಾದ ವಾಕ್ಯದಿಂದ ಪೋಷಿಸಲ್ಪಡುತ್ತಿರುವ ಸಭೆಯಾಗಿ ಈ ದಿನ ನಮ್ಮ ಸಭೆಯನ್ನು ಪರಿಗಣಿಸುತ್ತಿದ್ದಾರೆ. ಪ್ರಿಯ ಸಹೋದರ ಸಹೋದರಿಯರೇ, ದಯವಿಟ್ಟು ಗಮನಿಸಿ, ನಮ್ಮ ಆಲೋಚನೆಗಿಂತಲೂ ನಮ್ಮ ಯೋಚನೆಗಿಂತಲೂ ನಮ್ಮ ಕರ್ತನಾದ ಯೇಸುವಿನ ಆಲೋಚನೆಯೇ ಬಹುಶ್ರೇಷ್ಠವಾಗಿವೆ. ಅವು ನಿಮಗೆ ಅರ್ಥವಾಗಲಾರದ ಮಾತ್ರಕ್ಕೆ ಅಪಾರ್ಥ ಮಾಡಿಕೊಳ್ಳಬೇಡಿರಿ, ದೇವರ ಮೇಲೆ ಬೇಸರಗೊಳ್ಳಬೇಡಿ. ಮೋಶೆ ಐಗುಪ್ತ್ಯದಿಂದ Israel ರನ್ನು ಬಹಳ ಚೆನ್ನಾಗಿ ಕರೆತರುತ್ತಾನೆ. ಅವ್ರು ಅಂದ್ಕೊಳ್ತಾರೆ, ಯಾಕೆ ಕೆಂಪು ಸಮುದ್ರದ ಬಳಿಗೆ ಬಂದೆವು? ಇಲ್ಲಿಗೆ ಅಲ್ಲವಲ್ಲ ನಾವು ಬರಬೇಕಾದದ್ದು, ನಾವು ಹೋಗಬೇಕಾದದ್ದು ವಾಗ್ದಾನ ಭೂಮಿಗೆ, ಮತ್ತ್ಯಾಕೆ ನಾವು ಇಲ್ಲಿಗೆ ಬಂದೆವು? ಹೀಗೆ ಎಷ್ಟೋ ಪ್ರಶ್ನೆಗಳು ಆ ದಿನ ಅಲ್ಲಿರುವಂತವರಿಗೆ ಬಂದಿದ್ವು. ಅಷ್ಟರಲ್ಲಿಯೇ ಮತ್ತೊಂದು ಆಪತ್ತು ಬರುತ್ತದೆ. ಅದೇನೆಂದರೆ, ಐಗುಪ್ತ್ಯ ದೇಶವನ್ನು ದಾಟಿದೆವು, ಫರೋಹನ ಬಲದಿಂದ ಹೊರಗೆ ಬಂದೆವು ಎಂಬುದಾಗಿ ಅಂದುಕೊಳ್ಳುತ್ತಿರುವ, ಆನಂದಿಸುತ್ತಿರುವ ಸಮಯದಲ್ಲಿ ಕುದುರೆಗಳ ಕೂಗು, ಕುದುರೆ ಕಾಲುಗಳ ಶಬ್ದ, ದೊಡ್ಡ ಸೈನ್ಯದ ಶಬ್ದ ಕೇಳಿಸುತ್ತಾ ಇತ್ತು. ಹಿಂದಕ್ಕೆ ತಿರುಗಿ ನೋಡಿದ್ರೆ ಫರೋಹನ ಸೈನ್ಯ ಓಡುತ್ತಾ ಓಡುತ್ತಾ ಬೆನ್ನಟ್ಟಿ ಬರುತ್ತಾ ಇದೆ.
ರಾಹುತರು ರಥಗಳು ಬರುತ್ತಿವೆ. ಎದುರುಗಡೆ ಏನೋ ಕೆಂಪು ಸಮುದ್ರ, ಹಿಂದೆ ಏನೋ ಆಪತ್ತು. ಏನ್ ಮಾಡಬೇಕೆಂದು ಅರ್ಥವಾಗದೆ ಇವ್ರೇನ್ ಮಾಡುತ್ತಾರೆ ಗೊತ್ತಾ? ಮೊದಲನೇದಾಗಿ ಆಕಾಶದ ಕಡೆಗೆ ನೋಡಿ ಪ್ರಾರ್ಥಿಸುತ್ತಾರೆ. ಕಷ್ಟ ಬಂದಾಗ, ಶ್ರಮೆ ಬಂದಾಗ, ಬಾಧೆ ಬಂದಾಗ, ಆಪತ್ತು ಬಂದಾಗ, ಕೇಳಿ ಪ್ರಿಯರೇ, ಹೆಜ್ಜೆ ಎತ್ತಿ ಹೆಜ್ಜೆ ಇಡಲು ಸಾಧ್ಯವಾಗದೇ ಇರುವಾಗ, ಏನ್ ಮಾಡಬೇಕೆಂದು ದಾರಿ ತೋಚದೇ ಇರುವಾಗ, ಯಾವ ಕಡೆ ಹೋಗಬೇಕೆಂದು ದಾರಿ ತೋಚದೇ ಇರುವಾಗ, ಸಮಸ್ತವು ಅಗೋಚರವಾಗಿ ಕಾಣಿಸುತ್ತಿರುವಾಗ, ಏನ್ ಮಾಡಬೇಕೆಂದು ಗೊತ್ತಾಗದಿರುವಾಗ, ನಾವು ಏನ್ ಮಾಡುವುದಾದರೆ ನಮ್ಮ ಜೀವಿತದಲ್ಲಿ ದೇವರ ಅದ್ಭುತ ಹೇಗೆ ಕಾಣಬಹುದು ಎಂದು ಯೋಚಿಸುವುದಾದರೆ ನೋಡೋಣ ಬನ್ನಿ. ಫರೋಹನು ಸಮೀಪಿಸುತ್ತಿರುವಾಗ Israel ಯರು ಕಣ್ಣುಗಳನ್ನೆತ್ತಿ ಐಗುಪ್ತ್ಯರು ತಮ್ಮನ್ನು ಬೆನ್ನಟ್ಟಿ ಬರುವುದನ್ನು ನೋಡಿ ಬಹಳಷ್ಟು ಭಯಪಟ್ಟು ಯೆಹೋವನಿಗೆ ಮೊರೆ ಇಟ್ಟರು. ನಮ್ಮ ಜೀವಿತದಲ್ಲಿ ಭಯ ಹುಟ್ಟಿಸುವ ಪರಿಸ್ಥಿತಿ ಧಾವಿಸುವಾಗ ಮೊಟ್ಟ ಮೊದಲು ನಾವು ಮಾಡಬೇಕಾದ ಕೆಲಸ ಪ್ರಾರ್ಥನೆಯಾಗಿದೆ. ಈ ದಿನ ನಿಮ್ಮ ಜೀವಿತದಲ್ಲಿ ಯಾವುದಾದರೂ ಭಯವಾಗಲಿ, ಭೀತಿಯಾಗಲಿ ಹುಟ್ಟಿಸುವ ಪರಿಸ್ಥಿತಿ ನೀವು ಹಾದು ಹೋಗ್ತಾ ಇದ್ದೀರಾ? ಏನ್ ಮಾಡಬೇಕೆಂದು ಅರ್ಥವಾಗ್ತಿಲ್ಲ ಬ್ರದರ್, ನನ್ನ ಕತೆ ಮುಗಿಯಿತು ಅನಿಸುತ್ತಿದೆ, ಬದುಕಲಾರೆನೂ ಅನಿಸುತ್ತಿದೆ, ಸಾವೇ ನನಗೆ ಗತಿ ಅನಿಸುತ್ತಿದೆ ಅಂದ್ಕೊಳ್ತಿರೋದಾದ್ರೆ ಕೇಳಿರಿ, ಯಾವ ಮಾರ್ಗ ಕಾಣದೇ ಇರುವಂತಹ ನಿಮ್ಮ ಜೀವಿತದಲ್ಲಿ ನನ್ನ ದೇವರು ಅದ್ಭುತವಾದ ಮಾರ್ಗವನ್ನು ತೆರೆಯುವಂತವರಾಗಿದ್ದಾರೆ. ಆತನು ಅದ್ಭುತವಾದ ಮಾರ್ಗ ನನ್ನ ಜೀವಿತದಲ್ಲಿ ತೆರೆಯಬೇಕಾದರೆ ನಾನೇನ್ ಮಾಡಬೇಕು ಬ್ರದರ್? ಪ್ರಾರ್ಥನೆ ಮಾಡಬೇಕು. ನೀವು ಮಾಡಬೇಕಾದದ್ದೇನೂ ಇಲ್ಲ, ಪ್ರಾರ್ಥನೆ ಮಾಡಿದ್ರೆ ಸಾಕು. ಯಾರು ಪ್ರಾರ್ಥನೆ ಮಾಡಬೇಕು? ನೀವೇ ಪ್ರಾರ್ಥನೆ ಮಾಡಬೇಕು. ಸಮಸ್ಯೆ ನಿಮ್ಮದೇ, ಕಷ್ಟ ನಿಮ್ಮದೇ, ಬಾಧೆ ನಿಮ್ಮದೇ, ವ್ಯಾಧಿ ನಿಮ್ಮದೇ, ವ್ಯಥೆ ನಿಮ್ಮದೇ, ಅವಸ್ಥೆ ನಿಮ್ಮದೇ, ಆಪತ್ತು ನಿಮ್ಮದೇ. ನೀವೇ ಪ್ರಾರ್ಥಿಸಬೇಕು. ಇದನ್ನು ನಂಬುವಂಥವ್ರು ಇರುವುದಾದ್ರೆ ನನ್ನೊಂದಿಗೆ ಸೇರಿ ಪ್ರಾರ್ಥಿಸುವಿರಾ? ಪರಿಶುದ್ಧನಾದ ತಂದೆಯೇ, ಈ ದಿನ ನಮ್ಮ ಜೀವಿತದಲ್ಲಿ ಅದ್ಭುತ ಕಾರ್ಯ ಉಂಟಾಗಬೇಕಾದರೆ ನಿಮ್ಮ ಮಾತು ಕೇಳಬೇಕು, ನಿಮಗೆ ವಿಧೇಯರಾಗಬೇಕು, ನಿಮ್ಮ ಚಿತ್ತಕ್ಕೆ ವಿಧೇಯರಾಗಬೇಕು, ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಬೇಕು. ಅಂತಹ ಹೃದಯ ನಮಗೆ ದಯಪಾಲಿಸಿರಿ. ಈ ದಿನ ನಿಮ್ಮ ಮಕ್ಕಳು ಮಾಡುತ್ತಿರುವ ಪ್ರಾರ್ಥನೆ ಲಾಲಿಸಿರಿ ದೇವರೇ. ಯಾವುದೇ ಮಾರ್ಗ ಕಾಣಿಸಲಾರದ ಸ್ಥಳದಲ್ಲಿ ಹೊಸ ಮಾರ್ಗ ತೆರೆಯಿರಿ. ಶತ್ರು ಭೀತಿಯಿಂದ ಬಿಡಿಸಿರಿ. ಬೆನ್ನಟ್ಟುತ್ತಿರುವ ಪರಿಸ್ಥಿತಿಗಳನ್ನು ತೊಲಗಿಸಿ ಬಿಡಿರಿ. ಆಚೆ ದಡಕ್ಕೆ ಸೇರಿಸಿರಿ. ಅದ್ಭುತವನ್ನು ಮಾಡಿರಿ. ನಮಗೆ ಭಯ ಹುಟ್ಟಿಸಿ ಬಾಧೆ ಪಡಿಸುವ ಶತ್ರುವನ್ನು ಮತ್ತೆ ನಾವು ನೋಡಲಾರದಂತೆ ಮಾಡಿರಿ. ನಮ್ಮ ಕಣ್ಣಿಗೆ ಕಾಣಿಸಲಾರದಂತೆ ಮಾಡಿರಿ. ಕ್ಷೇಮಕರವಾಗಿ ನಮ್ಮನ್ನು ಆಚೆ ದಡಕ್ಕೆ ಸೇರಿಸಿರಿ. ನಮ್ಮ ಪ್ರಾರ್ಥನೆ ಕೇಳಿದ್ದಕ್ಕಾಗಿ ವಂದನೆಗಳು.
ಮಾರ್ಗಗಳನ್ನು ತೆರೆಯುತ್ತಿರುವುದಕ್ಕಾಗಿ ವಂದನೆಗಳು. ಶತ್ರು ಭೀತಿಯೇ ಇಲ್ಲದಂತೆ ಮಾಡುತ್ತಿರುವುದಕ್ಕಾಗಿ ವಂದನೆಗಳು. ಮಾರ ಕಹಿ ಅನುಭವವನ್ನು ಮಧುರವಾಗಿ ಮಾರ್ಪಡಿಸುತ್ತಿರುವುದಕ್ಕಾಗಿ ವಂದನೆಗಳು. ಈ ದಿನವೇ ನಮ್ಮ ಜೀವಿತದಲ್ಲಿ ಅದ್ಭುತ ಕಾರ್ಯ ಮಾಡುತ್ತಿರುವುದಕ್ಕಾಗಿ ನಿಮಗೆ ವಂದನೆಗಳು ದೇವರೇ. ಜೀವಿತ ಕಾಲವೆಲ್ಲ ನಿಮ್ಮ ಮಾತಿಗೆ ವಿಧೇಯರಾಗಿ ಅಭಿವೃದ್ಧಿ ಆಗುವಂತೆ ಸಹಾಯ ಮಾಡಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.